ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭಿಶ್ಚ ರಾಹುವೇ ಕೇತುವೇ ನಮಃ. ಮೇಷ ರಾಶಿ ಭವಿಷ್ಯವನ್ನು ತಿಳಿಸ್ತಾ ಇದ್ದೀನಿ. 2019ನೇ ಇಸ್ವಿ ಏಪ್ರಿಲ್ ಮಾಸ. ಎಲ್ಲರಿಗೂ ಸಹ ಯುಗಾದಿ ಹಬ್ಬದ ಶುಭಾಶಯಗಳು. ಹಿಂದೂಗಳಿಗೆ ವಿಕಾರಿ ಸಂವತ್ಸರ ಅಂದರೆ ಏಪ್ರಿಲ್ ತಿಂಗಳೇ ನಮಗೆಲ್ಲ ಹೊಸ ವರ್ಷ. ಎಲ್ಲರೂ ಸಹ ಆಂಗ್ಲದ ಹೊಸ ವರ್ಷವನ್ನ ಜನವರಿನಲ್ಲಿ ಎಲ್ಲರೂ ಹೊಸ ವರ್ಷವನ್ನ ಸ್ಟಾರ್ಟ್ ಎಲ್ಲರೂ ಮಾಡಿದ್ದೀರಿ. ನಮಗೆಲ್ಲ ಈಗ ಹಿಂದೂಗಳಿಗೆ ಯುಗಾದಿ ಹಬ್ಬ 6ನೇ ತಾರೀಕು ಏಪ್ರಿಲ್ 2019ನೇ ಇಸ್ವಿ ಯುಗಾದಿ ಹಬ್ಬದ ಪ್ರಕಾರ ಇದು ಚಂದ್ರಮಾನ ಪದ್ಧತಿಯ ಪ್ರಕಾರ ಹೊಸ ವರ್ಷ ಅನ್ನೋದು ಹಿಂದೂಗಳಿಗೆ ಸ್ಟಾರ್ಟ್ ಆಗುತ್ತೆ. ಸೂರ್ಯಮಾನ ಪದ್ಧತಿ ಪ್ರಕಾರ 14 ಏಪ್ರಿಲ್ 2019ನೇ ಇಸ್ವಿ ಯುಗಾದಿ ಹಬ್ಬ ಅನ್ನೋದು ಸ್ಟಾರ್ಟ್ ಆಗುತ್ತೆ, ಹೊಸ ವರ್ಷ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನಾನೀಗ ಮೇಷರಾಶಿಯ ಭವಿಷ್ಯವನ್ನು ತಿಳಿಸ್ತಾ ಇದ್ದೀನಿ. ಈ ತಿಂಗಳು ಒಟ್ಟು 5 ಗ್ರಹಗಳ ರಾಶಿ ಪರಿವರ್ತನೆ ಇದೆ. ಮೇಷ ರಾಶಿಯಾಧಿಪತಿ ಮಂಗಳನು ದ್ವಿತೀಯದಲ್ಲಿ ಸ್ಥಿತ, ಎರಡನೇ ಮನೆಯಲ್ಲಿ ಸ್ಥಿತ. ಅದಕ್ಕೆ ನಿಮ್ಮ ಮಾತಿನ ಬಗ್ಗೆ ಗಮನ ಇರಬೇಕು. ಬಿಗಿ ಇಲ್ಲದ ಮಾತು, ನೀವು ಮಾತಾಡೋದು ಬಿಗಿ ಇಲ್ಲದೆ ಮಾತು ಮಾತಾಡಿದ್ರೆ ಏನಾಗುತ್ತೆ? ಕುಟುಂಬದಲ್ಲಿ ಸಮಸ್ಯೆ. ತೂಕ ಇರ್ಬೇಕು ನೀವು ಮಾತಾಡೋದ್ರಲ್ಲಿ. ಚಿಕ್ಕ ಚಿಕ್ಕ ವಿಷಯಕ್ಕೂ ಮನೆಗಳಲ್ಲಿ ಜಗಳ ಆಗ್ಬಿಡುತ್ತೆ. ನೀವು ಮಾತಾಡುವಂಥ ಮಾತು ಒಳ್ಳೇದೇ ಆಗಿರ್ಬೋದು, ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡುವಂಥದ್ದೇ ಇರ್ಬೋದು, ನಿಮ್ಮ ಹೆಂಡತಿ ಮಕ್ಕಳು ಒಳ್ಳೇದೇ ಆಗಿರ್ಬೋದು. ಆದರೆ ಅವರು ನೀವು ಮಾತಾಡುವಂಥ ಮಾತನ್ನ ನೆಗೆಟಿವ್ ಆಗಿ ತಗೊಂತಾರೆ, ಮನಸ್ಸಿಗೆ ನೋವು ಮಾಡ್ಕೊಂತಾರೆ, ನಿಮ್ಮ ಮೇಲೆ ನಿಷ್ಠುರ ಆಗ್ತಾರೆ. ಇದರಿಂದ ಪತ್ನಿಯ ಜೊತೆ ವೈರತ್ವ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಏಪ್ರಿಲಲ್ಲಿ ಎಲ್ಲರೂ ಸಹ ಬಿ ಕೇರ್ಫುಲ್. ನೀವು ಮಾತಾಡುವಂತಹ ಮಾತು ಮಧುರವಾಗಿರ್ಬೇಕು, ತೂಕವಾಗಿರ್ಬೇಕು. ಇಲ್ಲ ಅಂದ್ರೆ ಕಷ್ಟ, ಕುಟುಂಬದಲ್ಲಿ ಜಗಳ, ಧನನಾಶ. ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಮಾಡಿ ಈ ತಿಂಗಳಲ್ಲಿ. ಸೂರ್ಯದೇವನು 14 ಏಪ್ರಿಲ್ 2019ನೇ ಇಸ್ವಿ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ ಇದೆ. ರಾಶ್ಯಾಧಿಪತಿಯು ನಿಮ್ಮ ಚಂದ್ರನ ಮೇಲೆ ಸಂಚಾರ ಮಾಡೋದ್ರಿಂದ ನಿಮಗೆ ದೇಹದಲ್ಲಿ ಆಯಾಸ, ಏನೋ ಒಂಥರ ಮೆಟ್ಲತ್ತಾ ಇದ್ರೆ ಒಂಥರ ಆಯಾಸ, ಅನಾರೋಗ್ಯ, ಒಂಥರ ನಿಶಕ್ತಿ, ತಲೆನೋವು ಬರುವಂಥದ್ದು, ತಲೆಯಲ್ಲಿ ಕೂದಲುಗಳು ಉದುರುವಂಥದ್ದು, ಇದೆಲ್ಲ ಮೇಷರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಗ್ತಾ ಹೋಗುತ್ತೆ. ಅದಕ್ಕೆ ನೀವು ತಲೆಯಲ್ಲಿ ಕೂದಲು ಉದುರಬಾರ್ದು ಚೆನ್ನಾಗಿ ಎಣ್ಣೆ ಹಚ್ಚಬೇಕು, ಅದ್ರ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಬೇಕು. ವಯಸ್ಸಾಗಿರೋರು ವಾಕಿಂಗ್ ಮಾಡಿ, ಯಂಗಲ್ಲಿರೋರು ಚೆನ್ನಾಗಿ ಎಕ್ಸಸೈಸ್ ಮಾಡಿ, ಆರೋಗ್ಯವನ್ನು ಆದಷ್ಟು ಗಮನ ಇಟ್ಟು ಆರೋಗ್ಯದ ಕಡೆ ಗಮನ ಕೊಡಿ.
ತೃತೀಯಾಧಿಪತಿ ಅವ್ರ ಷಷ್ಠಮಾಧಿಪತಿ ವ್ಯಯಸ್ಥಾನದಲ್ಲಿ, ಗುಪ್ತ ಶತ್ರುಗಳ ತೊಂದರೆ, ಅಪಮಾನಗಳು. ಡೈರೆಕ್ಟ್ ಆಗಿರೋ ಶತ್ರುಗಳು ಗೊತ್ತಾಗ್ಬಿಡುತ್ತೆ ಏನ್ ಮಾಡ್ಬೇಕು ಅಂತ. ಗುಪ್ತವಾಗಿ ಹಿಂದೆಯಿಂದ ಬೆಂಚೂರಿ ಆಗ್ತಾರೆ, ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆಗಳು ಕೊಡ್ತಾರೆ, ನಿಮ್ಮನ್ನ ಅಪಮಾನಗಳು ಮಾಡುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೆ ತುಂಬಾ ಹುಷಾರಾಗಿ ತಿಂಗಳಿರ್ಬೇಕು. ಈಗೆಲ್ಲ ಎಲೆಕ್ಷನ್ ಏಪ್ರಿಲ್ ತಿಂಗಳಲ್ಲಿ ಎಷ್ಟೋ ಜನ ಅನ್ಕೊಂಡಿರ್ತಾರೆ ಮೇಷರಾಶಿಯವರು, ಅಯ್ಯೋ ನಾನು ಗೆಲ್ತೀನಾ, ನನ್ಗೆ ಪೋಸ್ಟ್ ಸಿಗುತ್ತಾ ಅನ್ನೋ ಗೆದ್ದುಬಿಟ್ಟಿರ್ತೀರ. ನಾನು ಗೆದ್ದೇ ಗೆಲ್ತೀನಿ, ಅಧಿಕಾರ ವಹಿಸ್ಕೊಂಡಿರೋರು ಸೋತ್ಬಿಟ್ಟಿರ್ತಾರೆ. ಪೂರ್ಣಾವಧಿಯಾಗಿ ಅಧಿಕಾರವನ್ನ ನಡ್ಸಕ್ಕಾಗಲ್ಲ. ಆ ಥರ ಪ್ರಾಬ್ಲಮು ರಾಜಕೀಯ ವ್ಯಕ್ತಿಗಳಿಗೆ ಆಗುವಂತ ಚಾನ್ಸ್ ಇದೆ. ರಾಹುದೇವರು ತೃತೀಯದಲ್ಲಿ ಧೈರ್ಯ ಇರುತ್ತೆ. ಏನೇ ಶತ್ರುಗಳು ತೊಂದರೆಗಳು ಕೊಟ್ರು ನಿಮಗೆ ಸ್ವಲ್ಪ ಈ ತಿಂಗಳಲ್ಲಿ ಧೈರ್ಯ ಅನ್ನೋದು ಇರುತ್ತೆ. ಗುರುದೇವರು ಬೃಹಸ್ಪತಿಯು 22/4/2019 ಧನುರಾಶಿಯಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ ಇದೆ. ಆದರೆ ಭಾಗ್ಯಸ್ಥಾನದಲ್ಲಿ 22 ಏಪ್ರಿಲ್ವರೆಗೂ ಸ್ಥಿತನಾಗಿರೋದ್ರಿಂದ ನಿಮ್ಮ ಸ್ವಪ್ರಯತ್ನ, ಸೆಲ್ಫ್ ಎಫರ್ಟ್ ಹಾಕ್ಬೇಕು. ನೀವು ಸೆಲ್ಫ್ ಎಫರ್ಟ್ ಹಾಕೋದ್ರಿಂದ ಗೆಲುವನ್ನ ಸಾಧಿಸ್ತೀರಿ. ನಿಮ್ಮ ಮೇಲೆ ನೀವು ಬೇರೆ ಎಲ್ಲರ ಮೇಲೂ ಸಹ ನಿಮಗೆ ಜಯ ಅನ್ನೋದು ಸಿಗುತ್ತೆ. ತಂದೆಯಿಂದ ಲಾಭ. ತಂದೆಯ ಸಮಾನ ಯಾರು ಬೇಕಾದ್ರೂ ಆಗಿರ್ಬೋದು, ನಿಮ್ಮ ಮಾವ ಆಗಿರ್ಬೋದು, ಮದುವೆ ಆಗಿರೋರ್ಗೆ ತಾಯಿಯ ತಂದೆನೂ ಸಹ ತಂದೆನೇ ಆಗ್ತಾರೆ. ನಿಮ್ ಚಿಕ್ಕಪ್ಪ ಆಗಿರ್ಬೋದು, ದೊಡ್ಡಪ್ಪ ಆಗಿರ್ಬೋದು, ತಂದೆಯ ಸಮಾನ ನೀವು ಯಾರು ಅನ್ಕೊಂಡಿರ್ತೀರೋ ಅವರಿಂದ ಈ ತಿಂಗಳಲ್ಲಿ ನಿಮ್ಗೆಲ್ಲ ಒಳ್ಳೆ ಲಾಭ, ಬೆನಿಫಿಟ್ ಅನ್ನೋದು ಸಿಗುತ್ತೆ. ಭಾಗ್ಯಸ್ಥಾನದಲ್ಲಿ ದಶಮ ಮತ್ತು ಲಾಭಾಧಿಪತಿ ಇರೋದ್ರಿಂದ, ಕೇತು ಜೊತೆಗೆ ಸಂಯೋಗ ಆಗಿರೋ ಶನಿದೇವರು ಇರೋದ್ರಿಂದ ನಿಮಗೆ ಶತ್ರುಗಳಿಂದ ತೊಂದರೆ. ವಾಹನ ಚಲಾಯಿಸ್ಬೇಕಾದ್ರೆ ತುಂಬಾ ಹುಷಾರಾಗಿ ಚಲಾಯಿಸ್ಬೇಕು ನೀವು. 2 ವೀಲರ್ ಇರ್ಬೋದು, 3 ವೀಲರ್ ಇರ್ಬೋದು, 4 ವೀಲರ್ ಇರ್ಬೋದು, ನಿಮ್ಮ ಸ್ವಂತ ವಾಹನ ಇರ್ಬೋದು, ಬಾಡಿಗೆ ಖಾಸಗಿ ವಾಹನ ಇರ್ಬೋದು. ನೀವು ಯಾವುದೇ ವಾಹನಗಳನ್ನ ಚಲಾಯಿಸಬೇಕಾದ್ರೆ ತುಂಬಾ ಎಚ್ಚರಿಕೆ, ಮೈಯೆಲ್ಲ ಕಣ್ಣಾಗಿರ್ಬೇಕು ಈ ಏಪ್ರಿಲ್ ತಿಂಗಳಲ್ಲಿ. ಸಡನ್ ಆಗಿ ಆಕ್ಸಿಡೆಂಟ್ ಆಗಿ ಗಾಯಗಳಾಗುವಂಥದ್ದು, ಮರಣ ಸಂಭವಿಸುವಂಥದ್ದು, ಇಂಥೆಲ್ಲ ಘಟನೆಗಳು ಈ ತಿಂಗಳಲ್ಲಿ ಆಗುತ್ತೆ.
ಅದಕ್ಕೆ ನೀವೇನು ಮಾಡಬೇಕು, ಗಾಡಿ ಓಡಿಸ್ಬೇಕಾದ್ರೆ ತುಂಬ ಹುಷಾರಾಗಿ, ನನಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ಫಾಸ್ಟಾಗಿ ಹೋಗ್ಬಿಡೋದಲ್ಲ, ಕರೆಕ್ಟಾಗಿ ಮೈಯೆಲ್ಲ ಕಣ್ಣಿಟ್ಕೊಂಡು ನಿಮ್ಮ ಮನಸ್ಸು ಬುದ್ಧಿಯನ್ನು ಏಕಾಗ್ರತೆ ಮಾಡಿ ಈ ತಿಂಗಳಲ್ಲಿ ನಿಮ್ಮ ಗಾಡಿಗಳನ್ನ ಓಡಿಸಿ. ಯಾವುದೇ ಆಗಲಿ ಪ್ರೈವೇಟ್ ಗಾಡಿ, ನೀವೆಲ್ಲ ಡ್ರೈವರ್ಗಳಾಗಿರ್ಬೋದು ಅಥವಾ ನಿಮ್ಮ ಸ್ವಂತ ಗಾಡಿಗಳಾಗಿರ್ಬೋದು, ಕಾರ್ ಓಡಿಸೋರಿರಲಿ, ಬಸ್ ಇರಲಿ, ಲಾರಿ ಇರಲಿ, ಟ್ರ್ಯಾಕ್ಟರ್ ಓಡಿಸೋರಿರಲಿ, ಆದರೂ ಗಮನ ಇಟ್ಟು ನಿಮ್ಮ ವಾಹನಗಳನ್ನು ಈ ತಿಂಗಳು ನೀವು ಚಲಾಯಿಸಬೇಕಾಗುತ್ತೆ. ಸರ್ವಜನೋ ಸುಖಿನೋ ಭವಂತು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ನಿಮ್ಮ date of birth, time of birth, place of ಬರ್ತ್ನ comment ಮಾಡಿ, ನಾವು ಅದಕ್ಕೆ ಉತ್ತರಿಸ್ತೀವಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಒಂದು ನೋಟಿಫಿಕೇಶನ್ ಬೆಲ್ ಗಂಟೆ ಥರ ಇದೆ, ಅದು ಒತ್ತಿ ನಾನು ಹಾಕುವಂಥ ಹೊಸ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ಸೋಷಿಯಲ್ ಮೀಡಿಯಾ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಇನ್ನು ಬೇರೆ ಎಲ್ಲೆಲ್ಲಿ ಇದ್ದೀರಿ ಅಲ್ಲೆಲ್ಲನೂ ಸಹ, ಟ್ವಿಟ್ಟರ್, ಇಲ್ಲೆಲ್ಲ ನೀವು ಜ್ಯೋತಿಷ್ಯ ವಿಚಾರಗಳನ್ನ ಹಂಚಿ ಶೇರ್ ಮಾಡಿ. ಧನ್ಯವಾದಗಳು.